ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸ್ಯಾಂಡಲ್ವುಡ್ ನ ತ್ಯಾಗರಾಜ್ ಅಂತ ಬಿರುದು ಪಡೆದ ನಟ ಅಂದ್ರೆ ಅದು one and only Ramesh Aravind ಮಾತ್ರ. ಇವರ ಸಿನಿಮಾಗಳಲ್ಲಿ ಲವ್ ಸಕ್ಸಸ್ ಕಂಡಿದ್ದು ತೀರಾ ಕಮ್ಮಿ. ಪ್ರೀತಿ ಮಾಡಿದ ಎಲ್ಲಾ ಹುಡುಗಿರು ಕೈ ಕೊಟ್ಟಿದ್ದೇ ಜಾಸ್ತಿ. ವಯಸ್ಸು ಅರವತ್ತು ದಾಟಿದ್ರು ಇವತ್ತಿಗೂ ಚಿರ ಯುವಕ. ಹರಿಯದ ಹುಡುಗರು ಕೂಡ ನಾಚ್ಕೋಬೇಕು, ಆ ರೀತಿ ಫಿಟ್ನೆಸ್ ಮೇಂಟೈನ್ ಮಾಡಿದ್ದಾರೆ. ತೊಂಬತ್ತರ ದಶಕದಲ್ಲಿ ಜೋಶ್ ಹೇಗಿತ್ತೋ ಇವತ್ತಿಗೂ ಅದೇ ಜೋಶ್ನಲ್ಲಿ ಅದೇ ಹುರುಪಲ್ಲಿ ಸಿನಿಮಾ ಮಾಡ್ತಾ ಇದ್ದಾರೆ. ಹೀಗಾಗಿಯೇ ಇವರನ್ನ ಕನ್ನಡ ಸಿನಿಮಾ ರಂಗದ ಪಾಲಿನ ಎವರ್ ಗ್ರೀನ್ ನಟ ಅಂತ ಕರೆಯೋದು. ಆತ್ಮೀಯರೇ, ರಮೇಶ್ ಅರವಿಂದ್ ಕೇವಲ ನಟ ಮಾತ್ರ ಅಲ್ಲ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ, ಮೋಟಿವೇಶನಲ್ ಸ್ಪೀಕರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಒಂದು ಕಾಲದಲ್ಲಿ ನಟ ರಮೇಶ್ ಅರವಿಂದ್ ನಟಿಸಿದ್ದ ಒಂಬತ್ತು ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಹಿಟ್ ಆಗಿತ್ತು. ಅದೇ ಟೈಮ್ನಲ್ಲಿ ರಮೇಶ್ಗೆ ತ್ಯಾಗರಾಜ ಅನ್ನೋ ಬಿರುದು ಬಂದಿತ್ತು. ಸ್ಯಾಂಡಲ್ವುಡ್ ನ ಈ ಮಿಸ್ಟರ್ ಪರ್ಫೆಕ್ಟ್ ಕೇವಲ ವೃತ್ತಿ ಬದುಕಿನಲ್ಲಷ್ಟೇ ಅಲ್ಲ, ವೈಯಕ್ತಿಕ ಜೀವನದಲ್ಲೂ ಅಷ್ಟೇ ಪರ್ಫೆಕ್ಟ್. ಹೀಗಾಗಿ ಇವರ ಖಾಸಗಿ ಬದುಕಿನ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡ್ತಾ ಹೋಗ್ತೀವಿ. ಇವರ ಪತ್ನಿ ಏನ್ ಮಾಡ್ತಿದ್ದಾರೆ, ಹೆಂಡತಿಯ ಪ್ರೇಮ ಕಥೆ ಏನು, ಪತ್ನಿ ಮೂಲತಃ ಎಲ್ಲಿಯವರು, ಇವರಿಬ್ಬರ ಬಂಧ ಶುರುವಾಗಿದೆ ಹೇಗೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರತಿ ಗಂಡಿನ ಯಶಸ್ಸಿನ ಹಿಂದೆ ಒಂದು ಹೆಣ್ಣು ಇದ್ದೇ ಇರ್ತಾರೆ ಅಂತಾರೆ. ಈ ಮಾತು ನೂರಕ್ ನೂರು ಸತ್ಯ. ನಟ ರಮೇಶ್ ಅರವಿಂದ ವಿಷಯದಲ್ಲೂ ಇದು ಪ್ರೂವ್ ಆಗಿದೆ. ಯಾಕಂದ್ರೆ ನಟ ರಮೇಶ್ ಅವರ ಸಾಧನೆಯ ಹಿಂದೆ ಬೆನ್ನೆಲುಬಾಗಿ ನಿಂತವರು ಅವರ ಪತ್ನಿ ಅರ್ಚನಾ. ನಟ ರಮೇಶ್ ಎವರ್ ಗ್ರೀನ್ ಹೀರೋ, ಸಿಕ್ಕಾಪಟ್ಟೆ ಬೇಡಿಕೆಯಲ್ಲಿದ್ದ ನಟ. ಹೀಗಾಗಿ ಬಣ್ಣದ ಬದುಕಲ್ಲಿ ರಮೇಶ್ ಬ್ಯುಸಿಯಾಗಿದ್ರೆ ಇವರ ಪತ್ನಿ ಸಂಸಾರದ ಎಲ್ಲಾ ಜವಾಬ್ದಾರಿ ನೋಡ್ಕೊಳ್ತಿದ್ದಾರೆ. ಇದಕ್ಕೆ ಕಾರಣವಾಗಿದ್ದೊಂದೇ ಇವರಲ್ಲಿದ್ದ ಆ ಹೊಂದಾಣಿಕೆ. ಬಹುಶಃ ಪ್ರೀತಿಸಿ ಮದುವೆ ಆಗಿದ್ರಿಂದಲೇ ಇಷ್ಟೊಂದು ಹೊಂದಾಣಿಕೆ ಸಾಧ್ಯವಾಯ್ತೋ ಏನೋ. ಆತ್ಮೀಯರೇ, ನಟ ರಮೇಶ್ ಅವರಿಗೆ ಪತ್ನಿ ಅರ್ಚನಾ ಅವರು ಸ್ಟಾರ್ ಆದ್ಮೇಲೆ ಸಿಕ್ಕವರಲ್ಲ, ಕಾಲೇಜು ದಿನಗಳಲ್ಲಿ ಸುತ್ತಾಡ್ತಾ ಇದ್ದ ಟೈಮ್ನಲ್ಲೇ ಪರಿಚಯ ಆದವರು. ಆಗ ರಮೇಶ್ ಅರವಿಂದ್ ಅಂದ್ರೆ ಜಸ್ಟ್ ಒಬ್ಬ ಮಾಮೂಲಿ ಮನುಷ್ಯ ಅಷ್ಟೇ. ಇಂಥ ಟೈಮ್ನಲ್ಲೇ ಇವರಿಬ್ಬರ ಮಧ್ಯೆ ಪ್ರೇಮಾಂಕುರವಾಗಿತ್ತು. ಅದರಲ್ಲೂ ರಮೇಶ್ ಹಾಗೂ ಅರ್ಚನಾ ಅವರ ಲವ್ ಸ್ಟೋರಿ ಒಂಥರ ಡಿಫ್ರೆಂಟ್. ಆತ್ಮೀಯರೇ, ಅದು ರಮೇಶ್ ಅರವಿಂದ್ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದ ಟೈಮ್. ಕಾಲೇಜ್ ವಿದ್ಯಾರ್ಥಿಗಳೆಲ್ಲ ತಮ್ಮ ತಂಡವನ್ನ ಕಟ್ಕೊಂಡು ಆಗಾಗ ಕಾಲೇಜಿನಲ್ಲಿ ನಡೀತಾ ಇದ್ದ ಉತ್ಸವಗಳಿಗೆ ಹೋಗ್ತಾ ಇದ್ರು. ಹೀಗೆ ಒಂದು ದಿನ ರಮೇಶ್ ಅರವಿಂದ್ ಓದ್ತಾ ಇದ್ದ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕಾಲೇಜ್ ಫೆಸ್ಟಿವಲ್ ಇರುತ್ತೆ. ಈ ಕಾರ್ಯಕ್ರಮಕ್ಕೆ N M K R V ಕಾಲೇಜಿನ ವಿದ್ಯಾರ್ಥಿನಿಯರು ಬಂದಿದ್ರು. ಈ ವೇಳೆ ಅರ್ಚನಾ ಕೂಡ ಬಂದಿದ್ರು. ಹೀಗೆ ಕಾಲೇಜಿನಲ್ಲಿ ಸುತ್ತಾಡ್ತಾ ಇದ್ದ ಟೈಮ್ನಲ್ಲಿ ಅರ್ಚನಾ ಮೇಲೆ ರಮೇಶ್ ಕಣ್ಣು ಬೀಳುತ್ತೆ.
ಮೊದಲ ನೋಟದಲ್ಲಿ ಅರ್ಚನಾ ತುಂಬಾ ಇಷ್ಟವಾಗ್ಬಿಡ್ತಾರೆ. ಆದ್ರೆ ತಮ್ಮ ಪ್ರೀತಿಯನ್ನ ಹೇಳ್ಕೊಳ್ಳೋದಿಕ್ಕೆ ಆಗಿರ್ಲಿಲ್ಲ. ಇದಾದ ಸ್ವಲ್ಪ ದಿನಕ್ಕೆ ಬಿಎಂಎಸ್ ಕಾಲೇಜಿನಲ್ಲಿ ಇಂಟರ್ ಕಾಲೇಜು ಉತ್ಸವ ಹಮ್ಮಿಕೊಂಡಿರ್ತಾರೆ. ಆಗ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜಿನ ಪರವಾಗಿ ರಮೇಶ್ ನೇತೃತ್ವದ ತಂಡವೇ ಹೋಗಿರುತ್ತೆ. ಇಲ್ಲಿಗೂ ಕೂಡ ಅರ್ಚನಾ ಬಂದಿದ್ದು. ಯಾವಾಗ ಅರ್ಚನಾರನ್ನ ನೋಡ್ತಾರೋ ರಮೇಶ್ ಫುಲ್ ದಿಲ್ ಖುಷ್ ಆಗಿ ಹೋಗ್ತಾರೆ. ಹೇಗಾದ್ರೂ ಸರಿ ಇವತ್ತು ಮಾತನಾಡಿಸ್ಬೇಕಲ್ವಾ ಅಂತ ತುಂಬಾನೇ ಚಡಪಡಿಸೋದಕ್ಕೆ ಶುರು ಮಾಡ್ತಾರೆ. ಆತ್ಮೀಯರೇ, ಕೊನೆಗೆ ನೋಡೋವರೆಗೂ ನೋಡಿದ ರಮೇಶ್ ಸೀದಾ ತಾವೇ ಹೋಗಿ ಅರ್ಚನಾರನ್ನ ಮಾತನಾಡಿಸ್ತಾರೆ. ಆದ್ರೆ ಅರ್ಚನಾಗೆ ಸಿಕ್ಕಾಪಟ್ಟೆ ಆಟಿಟ್ಯೂಡ್. ನಿಮ್ಮ ಹೆಸರೇನು ಅಂತ ಕೇಳ್ತಿದ್ದಂತೆ ಅರ್ಚನಾ ಸುಮ್ಮನಾಗ್ತಾರೆ. ಕೊನೆಗೆ ಹೇಗೋ ಸರ್ಕಸ್ ಮಾಡಿ ಸ್ನೇಹಿತರ ಬಳಿ ಅರ್ಚನಾ ನಂಬರ್ ಕಲೆಕ್ಟ್ ಮಾಡ್ತಾರೆ. ನಂಬರ್ ಬರ್ಕೊಳ್ಳೋದಿಕ್ಕೆ ಏನೂ ಇಲ್ಲ ಅಂತ ಕೈ ಮೇಲೆ ಬರ್ಕೊಂಡ್ ಬರ್ತಾರೆ. ಕೊನೆಗೆ ಆ ಗಾಬರಿಯಲ್ಲಿ ಬೆವರು ಬಂದು ಎರಡ್ ನಂಬರ್ ಅಳ್ಸ್ ಹೋಗಿತ್ತು. ಕೊನೆಗೆ ಹಾಗೋ ಹೀಗೋ ಮಾಡಿ ಮತ್ತೆ ನಂಬರ್ನ ಕಲೆಕ್ಟ್ ಮಾಡ್ತಾರೆ. ಅಲ್ಲಿಂದ ಇಬ್ಬರ ಮಧ್ಯೆ ಪರಿಚಯ ಶುರುವಾಗುತ್ತೆ. ಸುಮಾರು ನಾಲ್ಕೈದು ವರ್ಷ ಸ್ನೇಹಿತರಾಗೇ ಇರುತ್ತಾರೆ. ಮನಸ್ಸಲ್ಲಿ ಪ್ರೀತಿ ಇದ್ರೂ ಯಾರೊಬ್ರು ಪ್ರೀತಿಯ ವಿಷಯವನ್ನ ಹೇಳ್ಕೊಂಡಿರೋದಿಲ್ಲ. ಕೊನೆಗೊಂದು ದಿನ ರಮೇಶ್ ಅರವಿಂದ್ ನೇರವಾಗಿ ಹೋಗಿ ಅರ್ಚನಾಗೆ ಪ್ರಪೋಸ್ ಮಾಡ್ತಾರೆ. ಇದೇ ಸಮಯವನ್ನ ಕಾಯ್ತಾ ಇದ್ದ ಅರ್ಚನಾ ಕೂಡ ರಮೇಶ್ ಪ್ರೀತಿಗೆ ಸಮ್ಮತಿ ಸೂಚಿಸ್ತಾರೆ. ಹೀಗೆ ಕಾಲೇಜಲ್ಲಿ ಶುರುವಾದ ಪ್ರೀತಿಗೆ ಮೂವತ್ತು ವರ್ಷ ಕಳೆದಿದೆ. ಗಂಡ ಹೆಂಡತಿ ಇಬ್ರು ಮುದ್ದಾದ ಮಕ್ಕಳು. ಆದರ್ಶ ದಂಪತಿಗಳು ಅಂದ್ರೆ ಹೀಗಿರ್ಬೇಕು ಅನ್ನೋದನ್ನ ಇಬ್ರು ತೋರಿಸ್ಕೊಡ್ತಾ ಇದ್ದಾರೆ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.